ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಂದ್ರು ಗದಗ್. ಇವತ್ತಿನ ವಿಡಿಯೋ ಏನಂದರೆ, ಪದೇ ಪದೇ ಕಾಂಪಿಟೇಟಿವ್ ಬರ್ತಕ್ಕಂಥ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ, ಆಸ್ಟ್ರೇಲಿಯಾ ದೇಶದ ಕಾಂಗರುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಆರು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಒಂದು. ಅದೇ ರೀತಿ ಮಾನವರು ನಿದ್ರೆಯಲ್ಲಿ ಕನಸು ಕಾಣುವಂತೆ ಕನಸನ್ನು ಕಾಣುವ ಮತ್ತೊಂದು ಪ್ರಾಣಿ ಯಾವುದು? ನಾಯಿ, ಕಾಗೆ, ಕತ್ತೆ, ಮೊಲ. ಅದೇ ರೀತಿ ಮುಂದಿನ ಪ್ರಶ್ನೆ, ಮಾನವರಂತೆ ನೆಗಡಿಗೆ ತುತ್ತಾಗುವ ಮತ್ತೊಂದು ಪ್ರಾಣಿ ಯಾವುದು? ಕತ್ತೆ, ಆಕಳು, ಚಿಂಪಾಂಜಿ, ಎತ್ತು. ಅದೇ ರೀತಿ ಮುಂದಿನ ಪ್ರಶ್ನೆ, ಮಾನವನಿಗೆ ಇಡೀ ದೇಹ ಬೆವರಿದರೆ ನಾಯಿಗೆ ಯಾ ದೇಹದ ಯಾವ ಭಾಗ ಬೆವರುತ್ತದೆ? ಕಾಲು, ತಲೆ, ನಾಲಿಗೆ, ಬಾಲ. ಅದೇ ರೀತಿ ಮುಂದಿನ ಪ್ರಶ್ನೆ, ಪತಿಯು ತನ್ನ ಹೆಸರಿನೊಂದಿಗೆ ಪತ್ನಿಯ ಹೆಸರನ್ನು ಸೇರಿಸುವ ಪದ್ಧತಿ ಯಾವ ದೇಶದಲ್ಲಿ ಆಚರಣೆಯಲ್ಲಿದೆ? Bharat, China, Spain, England. ಅದೇ ರೀತಿ ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಸ್ಥಾಪಕರು ಯಾರು? Doctor B R Ambedkar, Bal Gangadhar Tilak, Subhash Chandra Bose, doctor ಬ ಅಶೋಕ್ ಬಲಿರಾಮ್ ಹೆಗಡೆಯವರ್. ಏಡಿಗಳು ತಮ್ಮ ಹೊಟ್ಟೆಯ ಭಾಗದಲ್ಲಿ ಏನು ಹೊಂದಿರುತ್ತವೆ? ಹಲ್ಲು, ಸಣ್ಣ ಕರುಳು, ದೊಡ್ಡ ಕರುಳು, ಜಠರ. ಅದೇ ರೀತಿ ಮುಂದಿನ ಪ್ರಶ್ನೆ, ವಿಶ್ವ ಹವಾಮಾನ ದಿನ ಯಾವಾಗ ಆಚರಿಸುತ್ತಾರೆ? ಮಾರ್ಚ್ ಇಪ್ಪತ್ತ್ಮೂರು, ಜೂನ್ ಐದು, ಮಾರ್ಚ್ ಐದು, ಜೂನ್ ಇಪ್ಪತ್ತ್ಮೂರು. ಅದೇ ರೀತಿ ಮುಂದಿನ ಪ್ರಶ್ನೆ, ವಿಶ್ವ ಕ್ಷಯರೋಗ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ? ಮೇ ಇಪ್ಪತ್ತ್ನಾಲ್ಕು, ಜೂನ್ ಇಪ್ಪತ್ತ್ನಾಲ್ಕು, ಮಾರ್ಚ್ ಇಪ್ಪತ್ತ್ನಾಲ್ಕು, ಫೆಬ್ರವರಿ ಇಪ್ಪತ್ತ್ನಾಲ್ಕು. ಅದೇ ರೀತಿ ಮುಂದಿನ ಪ್ರಶ್ನೆ, ವಿಶ್ವ ರಂಗಭೂಮಿ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? ಮಾರ್ಚ್ ಇಪ್ಪತ್ತೇಳು, ಮಾರ್ಚ್ ಇಪ್ಪತ್ತೆಂಟು, ಜೂನ್ ನಾಲ್ಕು, ಜೂನ್ ಆರು. ಅದೇ ರೀತಿ ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಭೂಮಾಪನ ದಿನ ಯಾವಾಗ ಆಚರಿಸುತ್ತಾರೆ? ಏಪ್ರಿಲ್ ಎರಡು, ಏಪ್ರಿಲ್ ಒಂಬತ್ತು, ಏಪ್ರಿಲ್ ಒಂದು, ಏಪ್ರಿಲ್ ಎಂಟು. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ವಿಶ್ವ ಆರೋಗ್ಯ ದಿನ ಯಾವಾಗ ಆಚರಿಸುತ್ತಾರೆ? ಏಪ್ರಿಲ್ ಏಳು, ಏಪ್ರಿಲ್ ಆರು, ಏಪ್ರಿಲ್ ಒಂದು, ಏಪ್ರಿಲ್ ಒಂಬತ್ತು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊನೆಯಲ್ಲಿ ಕೊಟ್ಟಿರುತ್ತೇನೆ. ಸ್ತ್ರೀಯರಿಗೆ ಕೆಲಸ ಕೊಡುವಲ್ಲಿ ನಮ್ಮ ಕರ್ನಾಟಕ ಎಷ್ಟನೇ ಸ್ಥಾನ ಪಡೆದಿದೆ? ಹನ್ನೊಂದು, ಮೂರು, ಆರು, ಒಂಬತ್ತು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೇನೆ. ವಿಡಿಯೋ ಫಾಸ್ಟ್ ಆದರೆ ಪೌಸ್ ಮಾಡಿಕೊಂಡು ವಿಡಿಯೋ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ರೀತಿ ಪ್ರೋತ್ಸಾಹ ಮಾಡ್ತಾಯಿರಿ.